ಕೋಟಿಗೊಬ್ಬ ಹೆಮ್ಮೆಯ ಅರಸ, ಇವನು ನವನು ಮಣ್ಣಿಗೂ ಹರುಷ. ನಿಂತ ನೋಡೋ ಯಜಮಾನ.
ಮೊದಲಿಗೆ D boss challenging star Darshan ಪ್ರೀತಿಯ ಅಣ್ಣ ಅಂತಲೇ ಹೇಳ್ಬೋದು. ದರ್ಶನ್ ಸರ್ಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನಾ ಕಂಡಂತೆ ಡಿ ಬಾಸ್ ಅಂದರೆ ಸರಳತೆ ಮತ್ತು ಸ್ನೇಹಿತರಿಗೆ ಕೊಡೋಂಥ ವ್ಯಾಲ್ಯೂಸು, ಇವನ್ ಮೇಲು ಇವನ್ ಕೀಳು ಅಂತೆಲ್ಲ ಯಾವುದೇ ಭೇದ ಭಾವ ನೋಡಲ್ಲ. ಸ್ನೇಹಿತರು ಅಂದರೆ ಅವರೆಲ್ಲರೂ ಒಂದೇ ಥರ ನೋಡ್ತಾರೆ. ಆಮೇಲೆ ಎಸ್ಪೆಷಲಿ ನನಗೆ ಪರ್ಸ್ನಲ್ಲಾಗಿ ಅವರು ನನ್ನ ಸಿನಿಮಾಗೆ ಉಪಾಧ್ಯಕ್ಷಗೆ ಮಾಡಿದಂಥ ಸಪೋರ್ಟು ನಾನು ಸಾಯೋ ತನಕನೂ ಮರೆಯೋಕ್ಕಾಗಲ್ಲ. ನನಗೊಬ್ಬಂಗೆ ಅಂತಲ್ಲ, ಯಾವುದೇ ಹೊಸಬ್ರುಗಳು ಅದು ಒಂದು ಒಳ್ಳೆ ಚಿತ್ರ ಅಂದರೆ ಅವರೆಲ್ರಿಗೂ ಕೈ ಜೋಡಿಸ್ತಾರೆ, ಎಲ್ರಿಗೂ ಸಪೋರ್ಟ್ ಮಾಡ್ತಾರೆ. ಈ ಗುಣ ಅವ್ರದ್ದು ನನಗೆ ತುಂಬ ಇಷ್ಟ. ಡಿ ಬಾಸ್ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿ ನಿಮಗೆ ಆಯಸ್ಸು ಆರೋಗ್ಯ ಕೊಟ್ಟು ನಿಮ್ಮನ್ನು ಕಾಪಾಡಲಿ. Thank you so much.
ಕೋಟಿಗೊಬ್ಬ ಹೆಮ್ಮೆಯ ಅರಸ, ಇವನು ನವನು ಮಣ್ಣಿಗೂ ಹರುಷ. ನಿಂತ ನೋಡೋ ಯಜಮಾನ.